ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ malnad benne 007. ನಮ್ಮ ಮನೆಯವರು ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ಸಾಂಬ್ರಾಣಿ ಹಾಕ್ತಾಯಿದ್ರು. ಅವ್ರು ಹೆಂಗೆ ಸಾಂಬ್ರಾಣಿ ಹಾಕ್ತಾರಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಗರಟ ಚಿಪ್ಪನ್ನೆಲ್ಲ ಈ ಥರ ಸುಟ್ಕೊತಾ ಇದ್ದಾರೆ. ಸುಟ್ಟು ಏನಾಗಬೇಕಿದು? ಇದೆಲ್ಲನೂ ಸುಟ್ಟು ಫುಲ್ಲು ಕೆಂಡ ಆಗಬೇಕು ಇವಾಗ. ಅದು ತುಂಬ ಲೇಟಾಗುತ್ತೆ. ಒಲೆಲಾದರೆ ಬೇಗ ಆಗುತ್ತೆ, ಇದು ಗ್ಯಾಸ್ ಅಲ್ವಾ, ಸ್ವಲ್ಪ ಲೇಟೇ ಆಗುತ್ತೆ ಇದು ಸುಡೋದು. ನಿಮ್ಮ ಮನೆಗಳಲ್ಲಿ ನೀವು ಹೆಂಗೆ ಸಾಂಬ್ರಾಣಿ ಹಾಕ್ತೀರಾ ಅಂತ ನನ್ನ ಜೊತೆ ಶೇರ್ ಮಾಡಿ ಆಯಿತಾ, ಸಾಧ್ಯ ಆದರೆ. ಇವಾಗಿದು ಕೆಂಡ ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ. ಇವಾಗ ಅವ್ರು ಎತ್ಕೊಳಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇನ್ನೊಂದು ಸ್ವಲ್ಪ ಆಗಬೇಕಂತೆ. ಇದು ಇವಾಗ ಕಂಪ್ಲೀಟ್ ಕೆಂಡ ಆಗಿದೆ. ಅವ್ರು ಎತ್ಕೊಳ್ತಾ ಇದ್ದಾರೆ ನೋಡಿ. ಎತ್ಕೊಂಡಿದ್ದು ಸಾಂಬ್ರಾಣಿ ಹಾಕ್ತೀವಲ್ಲ, ಅದಕ್ಕೆ ಹಾಕೊತಾ ಇದ್ದಾರೆ. ಇದು ಇವಾಗ ಕೆಂಡ ಮಾಡ್ಕೊತಿದ್ದಾರೆ. ಅವ್ರಿಗೆ ಯಾವ ಥರ ಬೇಕು ಕೆಂಡ, ಅದು ಸಾಂಬ್ರಾಣಿ ಹಾಕಿದಾಗ ಚೆನ್ನಾಗಿ ಹೊಗೆ ಬರಬೇಕಲ್ಲ, ಅಲ್ಲಿ ತನಕನೂ ಕೆಂಡ ಚೆನ್ನಾಗಿ ಉರಿಬೇಕಲ್ಲ, ಆ ಥರ ಮಾಡ್ಕೊತಿದ್ದಾರೆ. ಇವಾಗ ಸಾಂಬ್ರಾಣಿನ ಹಾಕ್ತಾ ಇದ್ದಾರೆ ನೋಡಿ, ಹೊಗೆ ಹೆಂಗೆ ಬರ್ತಾ ಇದೆ ಅಂತ. ಸಖತ್ತಾಗಿನೇ ಹೊಗೆ ಬರ್ತಾ ಇದೆ. ಅಂದರೆ ಕೆಂಡ ಚೆನ್ನಾಗಿ ಮಾಡ್ಕೊಂಡಿದ್ದಾರಲ್ಲ ಅದಕ್ಕೋಸ್ಕರ. ಇಲ್ಲಾಂದರೆ ಇಷ್ಟೊಂದು ಚೆನ್ನಾಗಿ ಹೊಗೆ ಬರಲ್ಲ. ನೀವು ಹಾಕೋದಾದ್ರೆ ಕೆಂಡನ ಈ ಥರ ಚೆನ್ನಾಗಿ ಮಾಡಿ ಮಾಡ್ಕೊಳ್ಬೇಕಾಗುತ್ತೆ. ಅದು ಸಾಕಾಗಿಲ್ಲ ಅಂತ ಇನ್ನೊಂದು ಸ್ವಲ್ಪ ಹಾಕಂತಿದ್ದಾರೆ.